ಹೊಸಕೋಟೆ ತಾಲೂಕಿನ ಕಸ್ಬಾ ಹೋಬಳಿಯ ದೊಡ್ಡಹುಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಲಾಲ್ಬಾಗ್ ದಾಸರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ಕಿರಣ್ ಅವರು ಹಾಗೂ ಉಪಾಧ್ಯಕ್ಷರಾಗಿ ಬಿಜೆಪಿ ಬೆಂಬಲಿತ ಮೂರ್ತಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಚುನಾವಣಾ ಅಧಿಕಾರಿ ಪುಷ್ಪಾವತಿ ಅವರು ಘೋಷಣೆ ಮಾಡಿದ್ದಾರೆ. ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ಕಾಂಗ್ರೆಸ್ ಬೆಂಬಲಿತ ಕಿರಣ್ ಕುಮಾರ್ ಉಪಾಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿ ಬೆಂಬಲಿತ ಮೂರ್ತಿ ಅವರನ್ನ ಹೊರತುಪಡಿಸಿ ಬೇರೆ ಯಾರೊಬ್ಬರು ನಾಮಪತ್ರ ಸಲ್ಲಿಸದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿ ಪುಷ್ಪಾವತಿ ಅವರು ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಣೆ ಮಾಡಿದ್ದಾರೆ. ಇನ್ನು ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಕಿರಣ್ ಕುಮಾರ್ ಅವರು ಮಾತನಾಡಿ, ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಯಾವುದೇ ರೀತಿಯ ರಾಜಕೀಯಕ್ಕೆ ಅವಕಾಶ ಕೊಡದೆ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಲಾಗುವುದು. ಈ ನಿಟ್ಟಿನಲ್ಲಿ ಎಲ್ಲ ಸದಸ್ಯರ ಸಹಕಾರ ಅಗತ್ಯ ಎಂದರು.
ದಾಸರಹಳ್ಳಿ ಗ್ರಾಮದ ಎಲ್ಲ ನಮ್ಮ ಹಾಲು ಉತ್ಪಾದಕ ಸೇವಾ ಸಂಘದಿಂದ ಎಲ್ಲ ನಮ್ಮ ಅಧ್ಯಕ್ಷರನ್ನು ಮಾಡಿದ್ದಕ್ಕೆ ಧನ್ಯವಾದಗಳು. ಮತ್ತು ಮುಂದಿನ ದಿನ ದಿನಗಳನ್ನು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಡ್ಸ್ಕೊಂಡು ಹೋಗೋದಕ್ಕೆ ಎಲ್ಲರೂ ಸಹಕಾರಗಳು ಬೇಕು. ಹಾಗಾಗಿ ಎಲ್ಲರೂ ಸಹಕಾರ ಕೊಡಬೇಕಂತ ನಾನು ಕೇಳ್ಕೊತೀನಿ.
ಉಪಾಧ್ಯಕ್ಷ ಕೆಎಂ ಮೂರ್ತಿ ಮಾತನಾಡಿ, ಸಹಕಾರ ಸಂಘದಲ್ಲಿ ಸಿಗುವ ಎಲ್ಲ ರೀತಿಯ ಸವಲತ್ತುಗಳನ್ನು ಹಾಲು ಉತ್ಪಾದಕರಿಗೆ ಸಮರ್ಪಕವಾಗಿ ತಲುಪಿಸುವುದರ ಮೂಲಕ ಹೈನೋದ್ಯಮಕ್ಕೆ ಉತ್ತೇಜನ ನೀಡುವ ಕೆಲಸವನ್ನ ನಮ್ಮ ಅವಧಿಯಲ್ಲಿ ಮಾಡುತ್ತೇವೆ ಎಂದರು.
ಲಾಲ್ಬಾಗ್ ದಾಸರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಆಗಿದ್ದು, ಅವಿರೋಧವಾಗಿ ಎಲ್ಲ ಪದಾಧಿಕಾರಿಗಳು ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿರೋದಕ್ಕೆ ಮೊದಲನೇದಾಗಿ ಎಲ್ಲರಿಗೂ ವಂದನೆಗಳನ್ನು ಹೇಳ್ತೀನಿ. ಇನ್ನು ಮುಂದೆ ಈ ಸೊಸೈಟಿನಲ್ಲಿ ಉತ್ತಮ ಉತ್ತಮವಾಗಿ ನಡ್ಸ್ಕೊಂಡು ಹೋಗೋದಕ್ಕೆ ಏನೇನು ಪ್ರಯತ್ನ ಮಾಡಬೇಕು ಅದೆಲ್ಲ ಮಾಡಿ ಉತ್ತಮ ಒಂದು ಸ್ಥಾನಕ್ಕೆ ತಗೊಂಡು ಹೋಗೋದಕ್ಕೆ ಎಲ್ಲರೂ ಸಹಕಾರನೂ ಬೇಕು. ಎಲ್ಲರೂ ಸಹಕಾರನೂ ಕೊಡ್ರಿ. ನಮ್ಮ ಕೈಯಲ್ಲಾದಷ್ಟು ನಾವು ಮಾಡಿ ಈ ಸೊಸೈಟಿನ ಒಂದು ಉತ್ತಮ ಸ್ಥಾನಕ್ಕೆ ತಗೊಂಡು ಹೋಗೋದಕ್ಕೆ ಎಷ್ಟು ಶ್ರಮವಾಗಬೇಕೋ ಅಷ್ಟು ಮಾಡ್ತೀರಿ.
ನಾನು ಮೂರ್ತಿ ಅಂತ, ನಾನು ಈ ಸೊಸೈಟಿನಲ್ಲಿ ಮುಖ್ಯ ಕಾರ್ಯನಿರ್ವಾಹಕ. ನಾನು ಸುಮಾರು ಹದಿನೇಳು ವರ್ಷದಿಂದ ಸೆಕ್ರೆಟ್ರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಬಂದಾಗ ಬರೀ ಮೂರು ಕ್ಯಾನ್ ಹಾಲಿತ್ತು, ನೂರಿಪ್ಪತ್ತು ಲೀಟ್ರ್ ಇತ್ತು. ಅದನ್ನೆಲ್ಲ ನಾವು ಈ ದಿವಸ ಹದಿನೇಳು ವರ್ಷದಿಂದ ಶ್ರಮಪಟ್ಟು ಎಲ್ಲರೂ ಡೈರೆಕ್ಟ್ರುಗಳು, ನಮ್ಮ ಉತ್ಪಾದಕರು ಎಲ್ಲರೂ ಸೇರಿ ಶ್ರಮಪಟ್ಟು ಇವತ್ತಿನ ದಿವಸ ಸಾವಿರದ ನೂರು ಲೀಟ್ರ್ ಹಾಲು ಹೋಗ್ತಾಯಿತ್ತು. ಸದ್ಯ ಈಗ ಬೇಸಿಗೆ ಮಳೆ ಇಲ್ದಿರ ಇರೋದ್ರಿಂದ ಸ್ವಲ್ಪ ಹಾಲು ಕಡಿಮೆ ಆಗಿದೆ. ಈಗ ಏಳ್ನೂರಿಂದ ಏಳ್ನೂರ ಐವತ್ತು ಲೀಟ್ರು ಡೈಲಿ ಬರ್ತಾಯಿದೆ. ಸೊಸೈಟಿ ಈಗ ಪ್ರತಿ ವರ್ಷವೂ ಎ ಬಿ ಗ್ರೇಡಲ್ಲಿ ಬರ್ತಾಯಿದೆ. ಅವತ್ತಿಂದನೂ ಬಂದಾಗಲಿಂದನೂ ಪ್ರತಿ ವರ್ಷವೂ ಲಾಭದಲ್ಲೇ ಇದೆ. ಹೋದ ವರ್ಷ ನಾವು ಇದು ಜನರಲ್ ಬಾಡಿ ಮೀಟಿಂಗ್ ಮಾಡಿ ಇದು ಮಾಡಿ ಆವತ್ತಿನ ದಿವಸ ಘೋಷಣೆ ಮಾಡಿದ್ದಕ್ಕೆ ಎಂಟು ಲಕ್ಷ ಇತ್ತು ಅಂತ ನಾವು ಘೋಷಣೆ ಮಾಡಿದ್ದೀವಿ. ಇವತ್ತಿನ ದಿವಸ ನಮ್ಮ ಬ್ಯಾಂಕ್ ಅಕೌಂಟಲ್ಲಿ ಹನ್ನೆರಡು ಲಕ್ಷ ರೂಪಾಯಿ ಸೊಸೈಟಿ ದುಡ್ಡು ಲಾಭದಲ್ಲಿದೆ. ಇವತ್ತು ನಮ್ಮ ಸೊಸೈಟಿ ಯಾವುದೇ ಥರದ ಅವ್ಯವಹಾರ ಇಲ್ಲ, ಯಾವುದೂ ಇಲ್ಲ. ಬೇಕಾದರೆ ಹದಿನೇಳು ವರ್ಷದಲ್ಲಿ ಯಾರಾದರೂ ಬಂದು ನೋಡ್ಬೋದು, ಏನಾದರೂ ಮಾಡ್ಬೋದು. ಹನ್ನೆರಡು ಲಕ್ಷ ರೂಪಾಯಿ ನಮ್ಮ ಸೊಸೈಟಿಯಲ್ಲಿ ಲಾಭದಲ್ಲಿದೆ. ಉತ್ತಮ ಗುಣಮಟ್ಟದ ಹಾಲು ಪೂರೈಕೆ ಆಗ್ತಾಯಿದೆ. ನಾವು ಎಲ್ಲರೂ ವಿಶ್ವಾಸದಿಂದ ತೆಗೆದುಕೊಂಡು ಎಲ್ಲರೂ ಉತ್ತಮ ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡ್ತಾಯಿದ್ವಿ ಒಕ್ಕೂಟಕ್ಕೆ. ಅಲ್ಲಿಂದನೂ ಪ್ರೋತ್ಸಾಹ ಚೆನ್ನಾಗಿದೆ. ಬೆಂಗಳೂರು ಹಾಲು ಒಕ್ಕೂಟದಿಂದ ಏನೇ ಸಹಾಯಧನ ಬಂದ್ರೂ ಕಾಲ ಕಾಲಕ್ಕೆ ನಾವು ಎಲ್ಲ ತಲುಪಿಸ್ತಾನೂ ಇದ್ದೀವಿ. ಇನ್ನು ಮುಂದೆ ಇನ್ನೂ ಹೆಚ್ಚು ಹೊಸ ಆಡಳಿತ ಮಂಡಳಿ ಇವತ್ತಿಂದ ಪ್ರಾರಂಭ ಆಗಿದೆ. ಇನ್ನೂ ಹೆಚ್ಚು ಹಾಲು ಸರಬರಾಜು ಮಾಡೋದಕ್ಕೆ ನಾವು ಎಲ್ಲ ಪ್ರಯತ್ನಗಳನ್ನು ಸಾಧ್ಯವಾದಷ್ಟು ಮಾಡ್ತೀವಿ. ನಾವು ಏನು ನಮ್ಮ ಸೊಸೈಟಿನಲ್ಲಿ ಉತ್ತಮ ಗುಣಮಟ್ಟದ ಹಾಲು ಸರಬರಾಜು ಮಾಡಿ ಆಡಿಟ್ ಆಗಿ ಏನು ಲಾಭಾಂಶ ಬರ್ತಾ ಇದೆಯೋ ಹದಿನೇಳು ವರ್ಷದೊಂದು ಎಲ್ಲ ಪೂರ್ತಿ ನಾವು ಬೋನಸ್ಸನ್ನು ವಿತರಣೆ ಮಾಡಿದ್ದೀವಿ. ಪ್ರತಿ ವರ್ಷವೂ ಯಾವುದೇ ಒಂಥರ ಗಿಫ್ಟನ್ನು ಕೊಡ್ತಾನೂ ಇದ್ದೀವಿ. ಈ ವರ್ಷ ನಾವು ಗಿಫ್ಟ್ ಜೊತೆಗೆ ಗಿಫ್ಟ್ ಕೊಟ್ಟರೆ ಪ್ರತಿ ವರ್ಷವೂ ಅದೇ ಸರಿ ಹೋಗೋದಿಲ್ಲ ಅಂತೇಳಿ ಆರು ತಿಂಗಳದ್ದು ಪ್ರತಿ ರೈತರಿಗೂ ಆರು ತಿಂಗಳದ್ದು ಲೀಟ್ರಿಗೆ ಒಂದು ರೂಪಾಯಿ ಅಂತೇಳಿ ಪ್ರತಿ ರೈತರಿಗೂ ನಾವು ಆರು ತಿಂಗಳ ಪೇಮೆಂಟು ಒಂದು ರೂಪಾಯಿ ಲೀಟ್ರ್ ಲೆಕ್ಕದಲ್ಲಿ ಸರಬರಾಜು ಕೊಟ್ಟಿದ್ದೀವಿ. ನಾವು ಬ್ಯಾಂಕ್ ಪೇಮೆಂಟ್ ಮಾಡಿದ್ದೀವಿ. ಅದೆಲ್ಲ ಮಾಡಿನೂ ಈ ಸಾರಿನೂ ಎಲ್ಲ ಮಾಡಿನೂ ನಾವು ಹನ್ನೆರಡು ಲಕ್ಷ ರೂಪಾಯಿ ಸೊಸೈಟಿನಲ್ಲಿ ಲಾಭಾಂಶ ಇಟ್ಟಿದ್ದೀವಿ.
ಈ ಸಂದರ್ಭದಲ್ಲಿ ಡೈರಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮೂರ್ತಿ, ಡೈರಿ ಮಾಜಿ ಅಧ್ಯಕ್ಷ ನಾರಾಯಣಸ್ವಾಮಿ, ಮೂರ್ತಿ, ಮುನಾಂಚಿ, ರಮೇಶ್, ಮಂಜುನಾಥ್, ಸುಬ್ರಹ್ಮಣಿ, ಶಂಕರ್, ಅಂಜನ್ ಕುಮಾರ್ ಸೇರಿದಂತೆ ಡೈರಿಯ ನಿರ್ದೇಶಕರು, ಗ್ರಾಮದ ಮುಖಂಡರುಗಳು ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಅಭಿನಂದಿಸಿದ್ದಾರೆ.
ಆಮ್ಲಿಂಗ್ ಪಡ್ ಕುಡ್ತಾಳೆ.
ಹಾಂ, ಪರವಾಗಿಲ್ಲ.
ಕೈ.
ಓಕೆ.